ಬಂಗಾರಪೇಟೆ ಪಕ್ಕದಲ್ಲೇನೆ ಐನೂರು ಹೊಸಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಈ ಹಳ್ಳಿಯ ಗ್ರಾಮ ಪಂಚಾಯತಿ ಎದುರು ಅದ್ಭುತವಾಗಿರ್ತಕ್ಕಂಥ ಎರಡು ಮೂರು ವೀರಗಲ್ಲುಗಳು ಇದ್ದಾವೆ. ಇಲ್ಲಿ ವಿಶೇಷ ಏನು ಅಂತಂದ್ರೆ, ತುಂಬಾ ಡೀಪ್ ಆಗಿ ಕೊರೆದಿರ್ತಕ್ಕಂತಹ ವೀರಗಲ್ಲುಗಳು ಇವು. ಇಲ್ಲಿ ಅಪರೂಪಕ್ಕೆ ಎರಡು ಪಕ್ಷಿಗಳನ್ನ ಇಲ್ಲಿ ಕೆತ್ತಿದ್ದಾರೆ. ಒಂದು ನವಿಲಿನ ರೀತಿ ಕಾಣ್ತಕ್ಕಂಥ ಒಂದು ಪಕ್ಷಿ ಈ ಕಡೆ ಇದೆ, ಇನ್ನೊಂದು ಕಾಗೆಯ ಆಕಾರದಲ್ಲಿರುವಂತಹ ಒಂದು ಪಕ್ಷಿ ಇದೆ. ನಾನು ನೋಡಿದ ನೂರಾರು ವೀರಗಲ್ಲುಗಳಲ್ಲಿ ಇದು ಅಪರೂಪದ ವೀರಗಲ್ಲು ಅಂತ ನನಗೆ ಅನಿಸ್ತಾ ಇದೆ. ಇವನೇನಾದ್ರೂ ಧಾರ್ಮಿಕ ವ್ಯಕ್ತಿ ಏನಾದ್ರೂ ಆಗಿರಬಹುದಾ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಇನ್ನಷ್ಟು ಅಧ್ಯಯನಕ್ಕೆ ಇದು ಒಳಪಡಿಸಿದ್ರೆ ನಾವು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಅವಸರದಲ್ಲಿ ಏನೂ ಹೇಳಕ್ಕಾಗಲ್ಲ, ಹಾಗಾಗಿ ನಾನು ಹೆಚ್ಚಿಗೆ ಇದು ಮಾತಾಡ್ತಾ ಇಲ್ಲ. ಅದ್ರ ಪಕ್ಕದಲ್ಲಿ ಇದೆಯಲ್ಲ, ಇಬ್ಬರು ಹೆಂಗಸರು ಸತಿಯನ್ನ ಆಚರಣೆ ಮಾಡಿದ್ದಾರೆ. ಅಂದ್ರೆ ಗಂಡ ಸತ್ತಿದ್ದಾನೆ, ಸತ್ತಂತ ಅವನು ಅವನ ಇಬ್ಬರು ಪತ್ನಿಯರು ಸತಿ ಆಚರಣೆ ಮಾಡಿದ್ದಾರೆ. ನೋಡಿ, ಇಬ್ಬರು ಕೂಡ ಬಲಗೈಯನ್ನ ಮೇಲೆತ್ತಿದ್ದಾರೆ. ಸೊ ಇದು ಕೂಡ ಅದ್ಭುತವಾದಂತಹ ವೀರಗಲ್ಲು. ನೋಡಿ, ಇಲ್ಲಿ ಕತ್ತಿಯನ್ನ ಕೆಳಗಿಟ್ಟಿದ್ದಾನೆ. ಅಂದ್ರೆ ಅವ್ನು ಯುದ್ಧದಲ್ಲಿ ಸತ್ತಿಲ್ಲ, ಯುದ್ಧದಲ್ಲಿ ಸತ್ತಿಲ್ಲ, ಬೇರೆ ಯಾವುದೋ ಸಂದರ್ಭದಲ್ಲಿ ಸತ್ತಿದ್ದಾನೆ. ಆದ್ರೂ ಕೂಡ ಅವನ ಇಬ್ಬರು ಪತ್ನಿಯರು ಅವನ ನಂತರ ಸಹಗಮನ ಅಂತೀವಲ್ಲ, ಸಹಗಮನ ಅಂತ. ಹೌದೌದೌದು. ಮತ್ತೆ ನೀವು ಅವನ ಜಡೆ ನೋಡ್ತೀರಿ. ಸೊ ಇದು ಇನ್ನೊಂದು ಅಪರೂಪದ ಒಂದು ಅಂಶ ಇಲ್ಲಿ. ಸೊ ಎಲ್ಲವೂ ಕೂಡ ಒಂದು 800, 900, 1000 ವರ್ಷಗಳ ನೆನಪನ್ನ ತರ್ತಕ್ಕಂತಹ ಇದು ನೆನಪಿನ ಕಲ್ಲು, ಮೆಮೋರಿಯಲ್ ಸ್ಟೋನ್ ಅಂತ ನಾವು ಇಂಗ್ಲಿಷಲ್ಲಿ ಕರಿತೇವೆ, ಹೀರೋ ಸ್ಟೋನ್ ಅಥವಾ ಮೆಮೋರಿಯಲ್ ಸ್ಟೋನ್ ಅಂತ. ಆ ರೀತಿ ಎರಡು ಅದ್ಭುತವಾದ ಕಲ್ಲುಗಳು. ಪಕ್ಕದಲ್ಲಿ ಒಂದು ಶಾಸನ ಇದೆ, ನಾವು ತಕ್ಷಣಕ್ಕೆ ಅದರ ಅಂಶಗಳನ್ನ ಹೇಳಲಾರ್ವಿ. ಒಟ್ಟು ಐನೂರು ಹೊಸಹಳ್ಳಿ ಒಂದು ಪುರಾತನ ಹಳ್ಳಿ ಅನ್ನೋದಕ್ಕೆ ಇವು ಸಾಕ್ಷಿಯನ್ನು ನುಡಿಯುವಂತ ಕಲ್ಲುಗಳಾಗಿದ್ದಾವೆ. ನಮಸ್ಕಾರ.